Hi hello friends, welcome back my YouTube channel Kanasu vlogs. ನಾನು ನಿಮಗೆ ಲಾಸ್ಟು ವೀಡಿಯೋ ಕ್ಲೀನಿಂಗ್ ವೀಡಿಯೋ ಹಾಕಿದ್ದೀನಲ್ಲ, ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ಇದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕಿಚನ್ನು ಮನೆಯೆಲ್ಲ ಕ್ಲೀನಾಗಿದ್ಮೇಲೆ ವಾರ ಮಾಡಿ ಪೂಜೆ ಎಲ್ಲ ಆಯಿತು. ಶನಿವಾರದ ವ್ಲಾಗು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಅವತ್ತು ಹುಣ್ಣಿಮೆ ದಿವಸದ ವ್ಲಾಗು ಅಂತ ಏನು ಸ್ಪೆಷಲ್ ಇಲ್ಲ ಅಂದರೂ ಪೂಜೆ ಎಲ್ಲ ಮುಗಿಸಿದ್ದಾದ್ಮೇಲೆ ಕಿಚನ್ ಕಡೆಗೆ ಹೋಗೋಣ ಅಂತ ಹೋಗಿ ಅಡುಗೆ ಮಾಡ್ತಾಯಿದ್ದೀನಿ. ಊಟಕ್ಕೆ ತರಕಾರಿ ಬೇಳೆ ಸಾಂಬಾರು ಮಾಡಿಬಿಟ್ಟು, ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಏನಾದರೂ ಹಾಲು ಪಾಯಸ ಏನಾದರೂ ಮಾಡೋಣ ಅಂದ್ಕೊಂಡು ಅಲ್ಲೇ ಹಾಲು ಪಕ್ಕದಲ್ಲಿಟ್ಟಿದ್ದೆ. ಅಷ್ಟರಲ್ಲಿ ನನ್ನ ಮಗ ಬಜ್ಜಿ ತೊಗೊಂಬಂದಿದ್ದ. ಅದನ್ನೊಂದು ಸ್ವಲ್ಪ ಹೊತ್ತು ಫೋನ್ ನೋಡ್ತಾ ತಿಂದ್ಬಿಟ್ಟು ಕಾಫಿ ಕುಡಿದು ಆಮೇಲೆ ಮತ್ತೆ ಅಡುಗೆ ಶುರು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮತ್ತು ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿದ ಮೇಲೆ ಆಲ್ಮೋಸ್ಟ್ ನಾನು ಎಲ್ಲ ಬಾಕ್ಸ್ಗಳಿಗೆ ಫಿಲ್ ಮಾಡಿ ಇಟ್ಕೋತೀನಿ. ಇವಾಗ ಅಕ್ಕಿ ಬಾಕ್ಸು ಸಹ ಎಲ್ಲ ನೀಟ್ ಮಾಡಿ ಇಟ್ಟಿದ್ದೆ. ಇವಾಗ ಒಂದು ಬಾಕ್ಸ್ಗೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಮಿಕ್ಸ್ ಮಾಡಿ ಇಡೋದ್ರಿಂದ ನಾವು ಏನಾದರೂ ಒಗ್ಗರಣೆ ಮಾಡುವಾಗ ಅದೊಂದು ಅದೊಂದು ಇದೊಂದು ಓಪನ್ ಮಾಡೋ ಅವಶ್ಯಕತೆ ಇರಲ್ಲ, ಎರಡೂ ಒಂದೇ ಬಾಕ್ಸಲ್ಲಿ ಇರುತ್ತೆ. ಸೊ ಅದನ್ನು ಎರಡು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡೆ. ಅದ್ರ ನೆಕ್ಸ್ಟು ಕಡಲೆಕಾಯಿ ಬೀಜ. ಆಲ್ಮೋಸ್ಟ್ ನಾವು ಬೆಳಗ್ಗೆ ಹೊತ್ತು ಟಿಫನ್ ಮಾಡುವಾಗ ಚಿತ್ರಾನ್ನ, ಪುಳಿಯೋಗರೆ, ಕಡಲೆಕಾಯಿ ಬೀಜ ಇದ್ದೇ ಇರುತ್ತೆ. ನಾವು ಬಾಕ್ಸ್ ಪ್ರಿಪೇರ್ ಮಾಡಬೇಕಲ್ವ. ಮತ್ತು ಶುಗರು, ತೊಗರಿಬೇಳೆ ಎಲ್ಲನೂ ಸಹ ಹಾಕಿ ಫಿಲ್ ಮಾಡಿ ಇಟ್ಕೊಂಬಿಟ್ರೆ ನೆಕ್ಸ್ಟು ಒಂದು ಅದು ಖಾಲಿ ಆಗೋವರೆಗೂ ನಮಗೆ ಯಾವುದೇ ರೀತಿ ಸಹ ಟೆನ್ಷನ್ ಸಹ ಇರಲ್ಲ. ಆರಾಮವಾಗಿ ಸುಲಭವಾಗಿ ಅಡುಗೆ ಮಾಡ್ಬೋದು. ಮತ್ತು ಇವಾಗ ಹಾಲು ಕಾಯ್ದಿದ್ದಾಯಿತು. ಅನಿಲ್ ಶಾವಿಗೆ ಬರುತ್ತಲ್ಲ ಅದು ಹಾಕ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಬಾಕ್ಸು ಸಹ ತೊಳ್ಕೊಂಡಿದ್ದೆ, ಅದನ್ನು ಫಿಲ್ ಮಾಡಿ ಉಳಿದಿದ್ದು ಸ್ವಲ್ಪ ಎಣ್ಣೆನ ಬಾಂಡಿಗೆ ಹಾಕೋತಾ ಇದ್ದೀನಿ. ಏನಾದರೂ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡೋಣ ಅಂದ್ಕೊಂಡು ಸ್ನ್ಯಾಕ್ಸ್ಗೆ ಬಾಕ್ಸ್ಗೂ ಆಗುತ್ತೆ ಮಕ್ಕಳಿಗೆ ಅಂದ್ಬಿಟ್ಟು ಇಲ್ಲಿ ಅವಲಕ್ಕಿ ಮಿಕ್ಸ್ಚರ್ ಮಾಡೋಣ ಅಂತ ಅವಲಕ್ಕಿ ಕರಿತಾ ಇದ್ದೀನಿ. ಜಾಸ್ತಿ ಮಾಡಿಲ್ಲ, ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ. ನೋಡೋಣ ಹೆಂಗೆ ಬರುತ್ತೆ, ಆಮೇಲೆ ಉಳ್ದಿದ್ದು ಮಾಡ್ಕೊಳ್ಳೋಣ ಅಂತ. ಅವಲಕ್ಕಿ ಎಲ್ಲ ಕರೆದಿದ್ದಾಯಿತು. ಇವಾಗ ಕಡಲೆಕಾಯಿ ಬೀಜನೂ ಸಹ ಹಾಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡ್ಕೊತಾ ಇದ್ದೀನಿ.
ಇಲ್ಲ ನಾವೇನಾದರೂ ಮಾಡೋವಾಗ ಇವ್ರು ಒಂದು ಸತಿ ಬಂದು ಅದನ್ನು ತಿರುಗಿಸ್ಬಿಟ್ಟು ಹೋದ್ರೇ ಅವ್ರಿಗೆ ಸಮಾಧಾನ ಆಗೋದು ಅನಿಸುತ್ತೆ. ಅದಕ್ಕೆ ಸಂದಿಯಲ್ಲಿ ಬಂದು ಆಡಿಸ್ತಾ ಇದ್ದಾರೆ ಕೈನ. ಇವಾಗ ಕಡಲೆಕಾಯಿ ಬೀಜ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೊಂಡಿದ್ದಾಯಿತು. ಮತ್ತು ಇವಾಗ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ನಾನು ಅಡುಗೆ ಮಾಡಿ ಇವೆಲ್ಲ ಪ್ರಿಪೇರ್ ಮಾಡಿ ಬರೋ ಅಷ್ಟರಲ್ಲಿ ಹೆವಿ ಸೆಕೆ ಆಯಿತು ತುಂಬ. ಮತ್ತು ಬೆಳ್ಳುಳ್ಳಿ ಹೆಸ್ಲನ್ನ ಜಜ್ಜಿಟ್ಕೊಂಡಿದ್ದೆ. ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನು ಸಹ ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಅದ್ರ ಜೊತೇಲಿ ಹಾಕಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಇವೆಲ್ಲ ಹಾಕ್ಕೊಂಡ್ರೆ ನಮ್ಮ ಮಿಕ್ಸ್ಚರು ರೆಡಿ ಆಯಿತು ಅಂತ ಅಂದ್ಕೋಬೇಡಿ, ಇನ್ನೂ ಸ್ವಲ್ಪ ಪ್ರೊಸೀಜರ್ ಐತೆ. ಇವಾಗ ಇದನ್ನು ಬಾಣಲೆಗೆ ಹಾಕ್ಕೊಂಡು ಈ ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಹಿಂಗೆ ಪೌಡರ್ ಬರುತ್ತಾರಲ್ಲ LG ಹಿಂಗು, ಅದನ್ನ ಚೂರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಮತ್ತು ಅರಿಶಿನದ ಪುಡಿ ಮತ್ತು ಖಾರಕ್ಕೆ ಚಿಲ್ಲಿ ಪೌಡರ್ ಹಾಕ್ಕೊಂಡು ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಶುಗರ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಅವಲಕ್ಕಿ ಮಿಕ್ಸ್ಚರ್ ಖಾರ ಖಾರವಾಗಿ ಟೀ ಕಾಫಿ ಸ್ನ್ಯಾಕ್ಸ್ ಟೀ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಆಗಿ ಚೆನ್ನಾಗಿರುತ್ತೆ. ನಂಗೆ ಆಮೇಲೆ ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂತ ಅನ್ನಿಸ್ತು. ಸೊ ನಾನು ಇನ್ನೂ ಒಂದು ಸತಿ ಒಂದೊಂದು ಚೂರು ಚಿಲ್ಲಿ ಪೌಡರ್ ಹಾಕ್ಕೊಂಡೆ. ಖಾರ ಕಮ್ಮಿ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಸತಿ ಚಿಲ್ಲಿ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಅವಲಕ್ಕಿ ಮಿಕ್ಸ್ಚರ್ ರೆಡಿ ಆಯಿತು. ನಮ್ಮ ದೊಡ್ಡ ಲಿಕ್ಕಿದ್ಗೆ ಒಂಚೂರು ಕೊಟ್ಟೆ ಟೇಸ್ಟು ಹೆಂಗಿದೆ ನೋಡು ಅಂತ ಪ್ರಸಾದ ಥರ ಇಸ್ಕೊಂಡವನು, ಚೆನ್ನಾಗೈತೆ ಮಮ್ಮಿ ಅಂತ ಅಂದ. ಸರಿ ಅಂತ ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಗಾಳಿ ಆಡದಿರೋ ಥರ, ಗಾಳಿ ಆಡಿದ್ರೆ ಮೆತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಟೈಟಾಗಿ ಮುಚ್ಚಳ ಇರೋಂಥ ಬಾಕ್ಸ್ಗೆ ಹಾಕಿ ಎತ್ತಿಟ್ಟೆ. ಇನ್ನೊಂದು ಸ್ವಲ್ಪ ಊಟಕ್ಕೆ ಆಗುತ್ತೆ ಅಂತಿಟ್ಟೆ. ನಮ್ಮದು ಶಾವಿಗೆ ಪಾಯಸನೂ ಸಹ ರೆಡಿ ಆಯಿತು. ಅರ್ಜೆಂಟಾಗಿ ಯಾರಾದರೂ ನೆಂಟರು ಬಂದರೆ ನೋಡಿ ಈಸಿಯಾಗಿ ಬೋಂಡ ಮಾಡೋ ಟೈಮಲ್ಲೇ ಅವಲಕ್ಕಿ ಮಿಕ್ಸ್ಚರ್ ಮಾಡಿಕೊಡ್ಬೋದು. ಒಂದು ಸ್ವೀಟು ಒಂದು ಖಾರ ಎರಡು ಸರಿ ಹೋಗ್ಬಿಡುತ್ತೆ. ಮಿಕ್ಸ್ಚರು ಮತ್ತು ಹಾಲು ಪಾಯಸ ರೆಡಿ ಆಯಿತು, ಅವಲಕ್ಕಿ ಮಿಕ್ಸ್ಚರು.
ಅದರ ನೆಕ್ಸ್ಟು ನಾನು ರೈಸು ಸಾಂಬಾರೆಲ್ಲ ರೆಡಿ ಆಗಿತ್ತು. ರೈಸು ಮುದ್ದೆ ಎಲ್ಲ ಮಾಡಿ ಊಟ ಮಾಡಿ, ಇದು ನೆಕ್ಸ್ಟ್ ಡೇ ಭಾನುವಾರದ ವ್ಲಾಗು. ಇಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ ನಾನು, ಚಿಕನ್ ಬಿರಿಯಾನಿ. ಬಿರಿಯಾನಿಗೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಶುಂಠಿ, ಒಂದು 10 ಮೆಣಸಿನ್ಕಾಯಿ, ಎರಡೇ ಎರಡು ಏಲಕ್ಕಿ ಮತ್ತು ಚಕ್ಕೆ ಲವಂಗ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಅದು ಬಿರಿಯಾನಿಗೆ ಇಷ್ಟೇ, ರುಬ್ಬಕ್ಕೆ ಬೇರೆ ಏನೂ ಹಾಕೋಕ್ಕೆ ಹೋಗಬೇಡಿ. ಮತ್ತು ಇವಾಗ ಚಿಕನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಚಿಕನ್ನು ಸಹ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡು ಒಂದು ಕುಕ್ಕರ್ಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಮತ್ತು ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಬಿರಿಯಾನಿದು, ಫ್ಲೇವರು ಸಹ. ಇಲ್ಲಿ ಕೊತ್ತಂಬರಿ ಪುದೀನನ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಟೊಮೊಟೊ ಅದನ್ನು, ಮತ್ತು ಪಲಾವ್ ಪ್ಯಾಕೆಟು ಅದ್ರ ಜೊತೇಲಿ ಇರುತ್ತಲ್ಲ ಅದು ಸ್ಟಾರು, ಮತ್ತು ಅದು ಪಲಾವ್ ಪ್ಯಾಕೆಟ್ ತೊಗೊಂಡ್ರೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಹಾಕ್ಬಿಡಿ. ಹಾಕ್ಬಿಟ್ಟು ಒಗ್ಗರಣೆ ಮಾಡಿಕೊಂಡು ಪುದೀನ ಫಸ್ಟು ಫ್ರೈಗೆ ಪುದೀನ ಹಾಕ್ಕೋತಾ ಇದ್ದೀನಿ. ಪುದೀನ ಹಾಕ್ಕೊಂಡು ಆವಾಗಲೇ ರುಬ್ಕೊಂಡಿರ್ತೀನಲ್ಲ ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಪೇಸ್ಟು, ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗಿ ಕಮ್ಮಂತ ಸ್ಮೆಲ್ ಬರೋವರೆಗೂ, ಘಮ ಬರೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಬಾಡಿಸ್ಕೊಂಡು ಚಿಕನ್ ಹಾಕೋತಾ ಇದ್ದೀನಿ ನಾನು. ಇದು ತೆಂಗಿನಕಾಯಿ ಮತ್ತು ಪುದೀನ ಕೊತ್ತಂಬರಿ ಅವೆಲ್ಲ ಏನೂ ರುಬ್ಬಿಲ್ಲ ಅಂತ ಚೆನ್ನಾಗಿ ಬರಲ್ಲ ಅಂತ ತಿಳ್ಕೊಬೇಡಿ ಫ್ರೆಂಡ್ಸ್. ಒಂದು ಸತಿ ಟ್ರೈ ಮಾಡಿ, ಎಷ್ಟು ಸಖತ್ತಾಗಿತ್ತು ಗೊತ್ತಾ. ಇವಾಗ ಏನಿದು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡು ಇವಾಗ ಚೆನ್ನಾಗಿ ತಿರುಗ್ಕೋತಾ ಇದ್ದೀನಿ. ಅರಿಶಿಣದ ಪುಡಿ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿದ್ದೆಲ್ಲ ಆದಮೇಲೆ ಅದು ನೀರು ಬಿಟ್ಕೊಳ್ಳುತ್ತಲ್ವ, ನೀರು ಸಹ ಚೆನ್ನಾಗಿ ಹೋಗೋವರೆಗೂ ಫ್ರೈ ಆದಮೇಲೆ ಆವಾಗಲೇ ನಾವು ಚಿಲ್ಲಿ ಹಾಕ್ಕೊಂಡಿದ್ದೀವಿ, ಗ್ರೀನ್ ಚಿಲ್ಲಿ ಅಂದರೂ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಸಹ ಚೆನ್ನಾಗಿ ಬರುತ್ತೆ. ಮತ್ತು ಗರಂ ಮಸಾಲ ಹಾಕ್ಕೊಳ್ಳಿ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇದು ಈ ಸ್ಟೇಜಲ್ಲಿ ಬಂದು ಫ್ರೈ ಥರ ತುಂಬ ಚೆನ್ನಾಗಾಗುತ್ತೆ. ಒಂದು ಸತಿ ಗರಂ ಮಸಾಲ ಹಾಕಿದ್ದೀನಿ ನೋಡಿ. ಇವಾಗ ಇದು ಫ್ರೈ ತುಂಬ ಚೆನ್ನಾಗಾಗುತ್ತೆ. ಹಿಂಗೆ ಮಾಡಿಕೊಂಡು ತಿನ್ಬೋದು ನೀವು, ಇಲ್ಲ ಅಂದರೆ ಸ್ವಲ್ಪ ಮಸಾಲೆಗಳೆಲ್ಲ ಕಮ್ಮಿ ಹಾಕಿ ಬಿರಿಯಾನಿ. ಅದನ್ನು ನಾನು ಒಂದೆರಡು ಪೀಸ್ ತೊಗೊಂಡು ಮಕ್ಕಳು ಟೇಸ್ಟ್ ನೋಡ್ತೀವಿ ಮಮ್ಮಿ ಅಂದರು ಕೊಟ್ಟೆ. ನೆಕ್ಸ್ಟು ಇವಾಗ ಅದಕ್ಕೇ ಅಕ್ಕಿ ಹಾಕ್ಕೊಂಡು ಅಕ್ಕಿನೂ ಸಹ ಇವಾಗ ಚೆನ್ನಾಗಿ ತಿರುಗಿಸ್ಕೋಬೇಕು.
ಉಪ್ಪು ಖಾರ ಎಲ್ಲ ಪ್ರತಿಯೊಂದು ಹಾಕ್ಕೊಂಡಿದ್ದೀನಿ. ಮೊಸರು ಸಹ ನಾನು ಏನೂ ಹಾಕಿಲ್ಲ, ಬರೀ ಟೊಮೊಟೊ ಒಂದೇ ಹಾಕ್ಕೊಂಡಿರೋದು. ಇವಾಗೆಲ್ಲ ಚೆನ್ನಾಗಿ ತಿರುಗಿಸಿದ್ದಾದಮೇಲೆ ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದೆ ನಾನು ಫಸ್ಟೇ ಅಳತೆ ಮಾಡಿ ಆ ಬಿಸಿ ನೀರು ಹಾಕ್ತಾಯಿದ್ದೀನಿ. ಒಂದು ಸತಿ ತಳ ಏನಾದರೂ ಹಿಡ್ದಿದ್ಯಾ ಮತ್ತು ಅಕ್ಕಿಗಳೆಲ್ಲ ಕುಕ್ಕರ್ಗೆ ಅಂಟಿರುತ್ತಲ್ಲ, ಅದನ್ನೆಲ್ಲ ಬಿಡಿಸಿ ಚೆನ್ನಾಗಿ ತಿರುಗಿಸಿ 2 ವಿಷಲ್ ಕೂಗ್ಸಿದ್ರೆ ನಮ್ಮ biryani very tasty tasty biryani ರೆಡಿಯಾಗುತ್ತೆ. ವಿಷಲ್ ಎಲ್ಲ ಆಗಿ ಕುಕ್ಕರ್ ಮುಚ್ಚಳ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬಿರಿಯಾನಿ ಅಂತೂ ನಿಜವಾಗ್ಲೂ ಸಖತ್ತಾಗಿತ್ತು. ನಾನಿಲ್ಲಿ ಎಡಿಟ್ ಮಾಡೋವಾಗ ನೋಡ್ತಿದ್ರೆ ನನಗೆ ಬಾಯಲ್ಲಿ ನೀರು ಬರೋ ಥರ ಆಗ್ತಾಯಿತ್ತು. ಬಿರಿಯಾನಿ ತುಂಬ ಸಖತ್ತಾಗಿತ್ತು ನಿಜ. ಒಂದು ಸತಿ ಈ ಥರ ಟ್ರೈ ಮಾಡಿ, ಹೆವಿ ಮಸಾಲೆ ಥರ ಸ್ಮೆಲ್ಲು ಸಹ ಇರಲ್ಲ, ಮತ್ತು ತಿಂದಾಗೂ ಏನೋ ಹೆವಿ ಮಸಾಲೆ ಪದಾರ್ಥ ತಿಂದಿದ್ದೀವಿ ಅನ್ನೋಷ್ಟು ಫೀಲು ಸಹ ಆಗಲ್ಲ. ಒಂದು ಸತಿ ಈ ಥರ ಬಿರಿಯಾನಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ಬರೆದು ತಿಳಿಸೋದನ್ನು ಮರಿಬೇಡಿ. ಲೈಟ್ ಮಸಾಲ ಬಿರಿಯಾನಿ ರೆಡಿ ಆಯಿತು. ಜೊತೆಗೆ ನಿಂಬೆಹಣ್ಣು, ಈರುಳ್ಳಿ ಮತ್ತು ಸೌತೆಕಾಯಿ ಜೊತೇಲಿ ತಿಂತಾಯಿದ್ದರೆ ಮಳೆಯಲ್ಲಿ ಚಳಿ ಚಳಿಯಲ್ಲಿ ತುಂಬ ಸಖತ್ತಾಗಿರುತ್ತೆ. ಫ್ರೆಂಡ್ಸ್, ಟ್ರೈ ಮಾಡಿ ಹೆಂಗಿತ್ತು ಅಂತ ಬಿರಿಯಾನಿನ ಟೇಸ್ಟ್ ಮಾಡಿ ನನಗೆ ತಿಳಿಸ್ಕೊಡಿ. ನೆಕ್ಸ್ಟು ನಾನಿಲ್ಲಿ ನಿಮಗೆ ಕಬಾಬ್ ಮಾಡೋದು ತೋರಿಸ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು. ನಾವು ಎಲ್ಲ ಕಬಾಬ್ ಮಾಡ್ತೀವಿ, ಇದರಲ್ಲಿ ಏನು ಸ್ಪೆಷಲ್ಲು ಅಂತೀರ. ಒಂದು ಸತಿ ನೀವು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಿ ಸ್ವಲ್ಪ ಕಾರ್ನ್ಫ್ಲೋರು, ಮೈದಾ, ಚಿಲ್ಲಿ ಪೌಡರು, ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಪೌಡರ್ನ ಪ್ರತಿಯೊಂದು ಒಂದಕ್ಕೊಂದು ಎಲ್ಲ ಚೆನ್ನಾಗಿ ಒಂದೋ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಆವಾಗಲೇ ಶುಂಠಿ, ಬೆಳ್ಳುಳ್ಳಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಹಾಕಿದ್ದೆ ಅಲ್ವಾ, ಪೇಸ್ಟ್ ಮಾಡಿದ್ದೆ. ಅದನ್ನು ಹಾಕ್ಕೊಂಡು ಒಂದೇ ಒಂದು ಮೊಟ್ಟೆ ಹಾಕ್ಕೊಳ್ಳಿ. ಇಷ್ಟೇ ಸಹ ಸಾಕಾಗುತ್ತೆ ಕಬಾಬ್ಗೆ. ನನಗಿನ್ನೊಂದು ಸ್ವಲ್ಪ ಚೂರು ಟೇಸ್ಟ್ ಇರಲಿ ಅಂತ ಚೂರೇ ಚೂರು ಕಬಾಬ್ ಪೌಡರ್ನು ಸಹ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಚಿಕನ್ನ ನೆನೆಸ್ಕೊಳ್ಳೋಣ. ಇವಾಗ ಕಸ್ತೂರಿ ಮೇಥಿ ಹಾಕ್ಕೊಂಡೆ. ಕಸ್ತೂರಿ ಮೇಥಿ ಹಾಕ್ಕೊಂಡು ಆಮೇಲೆ ಚಿಕನ್ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿ, ಉಪ್ಪು ಖಾರ ಎಲ್ಲ ಒಂದು ಸ್ವಲ್ಪ ಉಪ್ಪು ಸಹ ಹಾಕ್ಕೊಂಡಿದ್ದೀನಿ ನಾನು. ನೀವು ಚೂರು ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ನಾವು ಮೈದಾ ಕಾರ್ನ್ಫ್ಲೋರ್ ಎಲ್ಲ ಹಾಕಿರ್ತೀವಲ್ಲ, ತುಂಬ ಸಪ್ಪೆ ಬಂದ್ಬಿಟ್ಟಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಒಂದು 2 ಅವರ್ಸ್ ಫ್ರಿಜ್ಜಲ್ಲಿ ಎತ್ತಿಟ್ಟು ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಕಬಾಬು ಸಹ ನಾವು ನಾರ್ಮಲಾಗಿ ಮಾಡೋ ಕಬಾಬ್ಗಿಂತ ಈ ಥರ ಮಾಡೋ ಕಬಾಬು ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸಹ ನೀವು ಒಂದು ಸತಿ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ನೋಡಿ ಕಬಾಬು ಎಷ್ಟು ಸಖತ್ತಾಗಿ ಕ್ರಿಸ್ಪಿಯಾಗಿ KFC chicken ಥರ, ಆದರೆ KFC chicken ಅಲ್ಲ, ನಿಜ ಫ್ರೆಂಡ್ಸ್ ತುಂಬ ಚೆನ್ನಾಗಾಗಿತ್ತು. ಮೆತ್ತ ಮೆತ್ತಗೆ ಒಂಥರ ಇದ್ರ ಥರ ಏನಿಲ್ಲ, ಕ್ರಿಸ್ಪಿಯಾಗಿ ಪಕೋಡ ಥರ ತುಂಬ ಚೆನ್ನಾಗಿತ್ತು ಕಬಾಬು.